ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ನೀವು ತಲೆನೋವಿನಿಂದ ಬಳಲುತ್ತಿದ್ದೀರಾ? ನೀವು ತಲೆನೋವಿಗೆ ಮಾತ್ರೆ ಸೇವಿಸುತ್ತಿದ್ದೀರಾ? ಹಾಗಾದ್ರೆ ನೀವು ಈ ವಿಡಿಯೋವನ್ನ ನೋಡಲೇಬೇಕು. ಹೌದು, ನಿಮಗೆ ವಿಪರೀತ ತಲೆನೋವು ಇದೆಯಾ? ತಕ್ಷಣ ತಲೆನೋವು ಕಡಿಮೆಯಾಗಬೇಕೆಂದು ನೀವು ಮಾತ್ರೆ ಸೇವಿಸಿದ್ದೀರಾ? ಅಥವಾ ನಿಮಗೆ ಬಿ ಪಿ, ಡಯಾಬಿಟಿಸ್ ಇದೆಯಾ? ಇದರ ನಿಯಂತ್ರಣಕ್ಕಾಗಿ ನೀವು ಪ್ರತಿದಿನ tablets ತಿಂತೀರಾ? ನೀವು ತಿನ್ನೋ ಮಾತ್ರೆಗಳು ಎಷ್ಟರ ಮಟ್ಟಿಗೆ ಸೇಫ್ ಎಂದು ನೀವು ಒಮ್ಮೆಯಾದರೂ ಯೋಚನೆ ಮಾಡಿದ್ದೀರಾ? ಇಲ್ಲಾಂದ್ರೆ ಈ ವಿಡಿಯೋ ನೋಡಿ. ನೀವು ಇತ್ತೀಚೆಗೆ ಸೇವಿಸಿದ paracetamol, ವಿಟಮಿನ್, ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸ್ಗಳು ಅಸಲಿಯೋ ನಕಲಿಯೋ ಎಂದು ನೀವು ಒಮ್ಮೆಯಾದರೂ ಪರೀಕ್ಷಿಸಿದ್ದೀರಾ? ಹೌದು, ಮಾತ್ರೆಗಳ ವಿಚಾರದಲ್ಲಿ ಅಚ್ಚರಿ ಮೂಡಿಸುವ ವರದಿಯೊಂದು ಪ್ರಕಟವಾಗಿದೆ. ದೇಶದ ಪ್ರಮುಖ ಫಾರ್ಮಾ ಕಂಪನಿಗಳ ಐವತ್ಮೂರು ಔಷಧಗಳು ಸರ್ಕಾರದ ಗುಣಮಟ್ಟ ಪರೀಕ್ಷೆಯಲ್ಲಿ ವಿಫಲವಾಗಿವೆ. ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆಯು ಗುಣಮಟ್ಟ ವಿಫಲವಾದ ಔಷಧ not of standard quality N S Q ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದು, ಇದರಲ್ಲಿ ಐವತ್ಮೂರು ಔಷಧಗಳ ಬಗ್ಗೆ ಅಲರ್ಟ್ ನೀಡಿದೆ. ಪ್ರಯೋಗಾಲಯಗಳಲ್ಲಿ ಮಾಸಿಕ ನಡೆಸುವ ರ್ಯಾಂಡಮ್ ಸ್ಯಾಂಪಲ್ ಪರೀಕ್ಷೆಗಳ ವೇಳೆ ಈ ವಿಚಾರ ಬಯಲಾಗಿದ್ದು, ಜನಸಾಮಾನ್ಯರಲ್ಲಿ ಕಳವಳಕ್ಕೆ ಕಾರಣವಾಗಿದೆ. ಅಚ್ಚರಿ ಏನಂದ್ರೆ, ನಾವು ಸಾಮಾನ್ಯವಾಗಿ ಬಳಸುವ ವಿಟಮಿನ್ ಸಿ ಮತ್ತು ಡಿ ತ್ರೀ ಮಾತ್ರೆಗಳಾದ Shelcal, ಬಿ ಕಾಂಪ್ಲೆಕ್ಸ್ ಮತ್ತು ವಿಟಮಿನ್ ಸಿ ಮಾತ್ರೆಗಳು, ಆಸಿಡಿಟಿಗೆ ಬಳಸುವ ಮಾತ್ರೆಗಳು, ಮಧುಮೇಹ ನಿಯಂತ್ರಕ ಮಾತ್ರೆಗಳು, ಅಧಿಕ ರಕ್ತದೊತ್ತಡ ನಿಯಂತ್ರಕ ಮಾತ್ರೆಗಳು, ಆಂಟಿಬಯೋಟಿಕ್ ಔಷಧಗಳು, ಮಕ್ಕಳಲ್ಲಿ ಬ್ಯಾಕ್ಟೀರಿಯಾ ಸೋಂಕಿಗೆ ನೀಡಲಾಗುವ ಸಿರಪ್ ಮುಂತಾದ ಔಷಧಗಳು ಈ ಪಟ್ಟಿಯಲ್ಲಿದೆ. Alkem Laboratories, Karnataka Antibiotics ಮತ್ತು Pharmaceuticals Limited, Hetero Drugs, Hindustan Antibiotics Limited, Sun Pharma, Mega Lifesciences, Pure and Cure Healthcare ಸೇರಿದಂತೆ ಪ್ರಮುಖ ಕಂಪನಿಗಳ ಔಷಧಗಳು ಪಟ್ಟಿಯಲ್ಲಿವೆ. ಇದು ನಿಜವಾಗಿಯೂ ಇದೇ ಕಂಪನಿಗಳು ಉತ್ಪಾದಿಸಿದ ಮಾತ್ರೆಯೋ ಅಥವಾ ಈ ಕಂಪನಿಗಳ ಹೆಸರಿನಲ್ಲಿ ನಕಲಿ ಮಾತ್ರೆಗಳು ಮಾರುಕಟ್ಟೆಯಲ್ಲಿದೆಯೋ ಎಂಬುದೇ ಪ್ರಶ್ನೆಯಾಗಿದೆ. ಈ ಬಗ್ಗೆ ಖುದ್ದು ಫಾರ್ಮಾ ಕಂಪನಿಗಳೇ ಸ್ಪಷ್ಟನೆ ನೀಡಿದ್ದು, ಗುಣಮಟ್ಟ ಪರೀಕ್ಷೆಯಲ್ಲಿ ವಿಫಲವಾದ ಔಷಧಗಳನ್ನು ನಕಲಿ ಎಂದು ಹೇಳಿವೆ. ಪರೀಕ್ಷೆಗೆ ಒಳಪಡಿಸಲಾದ ಬ್ಯಾಚ್ನ ಔಷಧಗಳು ತಮ್ಮ ಕಂಪನಿಯಲ್ಲಿ ಉತ್ಪಾದನೆಯೇ ಆಗಿಲ್ಲ, ಅವು ಅದೇ ಬ್ರ್ಯಾಂಡ್ನಲ್ಲಿ ತಯಾರಿಸಲಾದ ನಕಲಿ ಔಷಧಗಳು ಎಂದಿವೆ. ಆದರೂ ಜನರ ಜೀವಕ್ಕೆ ಕಂಟಕವಾಗುವ ಔಷಧಿಗಳು ಮಾತ್ರ ಮಾರುಕಟ್ಟೆಯಲ್ಲಿದೆ. ಅದರ ಹಿಂದಿರುವ ಕಾಣದ ಕೈಗಳು ಬೇರೆ ಕಂಪನಿಗಳ ಹೆಸರನ್ನ ಬಳಸಿಕೊಂಡು ನಕಲಿ ಮಾತ್ರೆಗಳನ್ನ ಮಾರಾಟ ಮಾಡಿಕೊಂಡು ಜನರ ಜೀವದ ಜೊತೆ ಚೆಲ್ಲಾಟವಾಡಿ ತಮ್ಮ ಖಜಾನೆ ತುಂಬಿಸಿಕೊಳ್ಳುತ್ತಿದೆ. ಇದಕ್ಕೂ ಮುನ್ನ ಆಗಸ್ಟ್ನಲ್ಲಿ ನೂರ ಐವತ್ತಾರು ನಿಶ್ಚಿತ ಡೋಸ್ ಔಷಧ ಸಂಯೋಜನೆಗಳಿಗೆ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆಯು ನಿಷೇಧ ಹೇರಿತು. ಹೆಚ್ಚು ಮಾರಾಟವಾಗುವ ಜ್ವರ, ನೋವು ನಿವಾರಕ ಹಾಗೂ ಅಲರ್ಜಿ ಪ್ರತಿರೋಧಕ ಮಾತ್ರೆಗಳು ಇದರಲ್ಲಿ ಸೇರಿದ್ದವು.
ಔಷಧಗಳ ಸಂಯೋಜನೆಗಳು ಮಾನವರ ದೇಹಕ್ಕೆ ಅಪಾಯವನ್ನುಂಟು ಮಾಡುವ ಸಾಧ್ಯತೆ ಇದೆ ಎಂದು ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆ ಕಳವಳ ವ್ಯಕ್ತಪಡಿಸಿತ್ತು. ಒಂದು ವೇಳೆ ಪ್ರಮುಖ ಬ್ರ್ಯಾಂಡೆಡ್ ಸಂಸ್ಥೆಗಳ ಹೆಸರಿನಲ್ಲಿ ನಕಲಿ ಸಂಸ್ಥೆಗಳು ತಲೆ ಎತ್ತಿದ್ದರೆ ಅಂತಹ ನಕಲಿ ಕಂಪನಿಗಳ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕಿದೆ. ಈ ಕಳಪೆ ಉತ್ಪನ್ನಗಳ ಸೃಷ್ಟಿಯಲ್ಲಿ ಮೂಲ ಕಂಪನಿಗಳದ್ದೇ ಪಾತ್ರವಿದ್ದರೆ ಅವುಗಳ ಲೈಸೆನ್ಸ್ ರದ್ದುಗೊಳಿಸಿ ಶಿಸ್ತು ಕ್ರಮ ಜರುಗಿಸಬೇಕು. ಇದು ಜನಸಾಮಾನ್ಯರ ಆರೋಗ್ಯದ ಪ್ರಶ್ನೆಯಾಗಿರುವುದರಿಂದ ಕೇಂದ್ರ ಸರ್ಕಾರವು ಕಠಿಣ ನಿಲುವು ತಾಳಬೇಕು. ಡ್ರಗ್ಸ್ ಮಾಫಿಯಾವನ್ನ ಮಟ್ಟ ಹಾಕಲೇಬೇಕು. ಹಾಗಾಗಿ ಗ್ರಾಹಕರು ಇನ್ನಾದರೂ ಮಾತ್ರೆಗಳನ್ನ ಖರೀದಿಸುವಾಗ ಅದರ ಸತ್ಯಾಸತ್ಯತೆಯ ಬಗ್ಗೆ ಅರಿತು ಖರೀದಿಸಿ. ಅವಸರದಿಂದ ನಕಲಿ ಮಾತ್ರೆಗಳನ್ನ ಸೇವಿಸಿ ನಿಮ್ಮ ಜೀವಕ್ಕೆ ಸಂಚಕಾರ ತಂದುಕೊಳ್ಳಬೇಡಿ ಎಂಬುದೇ ನಮ್ಮ ಕಳಕಳಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.